ಅವ್ರು ತುಂಬ ಕೆಟ್ಟದಾಗಿ ಮಾತಾಡಿದರು ನಮ್ಮ ಅಪ್ಪನ ಬಗ್ಗೆ. ಎಷ್ಟು ಅವಮಾನ ಮಾಡಿದ್ದಾರೆ ಅಂತ ಕೇಳಿದ್ರೆ ಅದು ನಮಗೇ ಗೊತ್ತು. ಮರ್ಯಾದೆ ಕೊಡೋದ್ಬಿಟ್ಟು ಮಾಡೋದಾಗಿದ್ರೆ ಆಗಲಿ ಸರ್, ಇಲ್ಲದೆ ಇದ್ದರೆ ಬೇಡ ಸರ್. ನಾವು ಮನೆಯಲ್ಲೇ ಇಟ್ಕೋತೀವಿ, ಅವ್ರವ್ರು ಮಾಡ್ಕೊಳ್ಳಿ ಸ್ಮಾರಕ. ಇಷ್ಟೂ ಮಾತಾಡಿದ್ದು ಏನಕ್ಕೆ? ಇಷ್ಟು ವರ್ಷದಿಂದ, ಒಂಬತ್ತು ವರ್ಷ, I have never seen ಅನಿ ಅವರು ಈ ಥರ ಮಾತಾಡಿದ್ದು ನಾನು ನೋಡೇ ಇಲ್ಲ.
ಒಡೆದಾಕಿರೋ ಆ ಮಹಾನ್ ಭಾವರಿಗೆ ಒಂದಿಷ್ಟು ವಿಷಯ ಹೇಳಕ್ಕೆ ಇಷ್ಟಪಡ್ತೀವಿ. ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ದಯವಿಟ್ಟು ಸಿಗಾಕೋಬಿಡಿ. ಯಾಕಂದರೆ ಸಿಗಾಕೊಂಡ್ರೆ ನೀವು ಯಾರು ಒಡೆದಿರೋದು ಯಾರು ಅಂತ ಗೊತ್ತಾದರೆ ಅಷ್ಟು ಜನನ ಅಭಿಮಾನಿಗಳನ್ನ ಸಂಪಾದಿಸಿದಾರಲ್ಲ ಅವರು, ಅದಕ್ಕಿಂತ ಹೀನಾಯಕವಾಗಿ ನಿಮ್ಮನ್ನು ಒಡೆದಾಕ್ತಾರೆ. ನಿಮ್ಮ ಉದ್ದೇಶ, ಒಡೆದಾಕಿರೋ ಉದ್ದೇಶ ಅರ್ಥ ಆಗಲ್ಲ, ಅರ್ಥ ಆಗಕ್ಕೂ ಸಾಧ್ಯ ಇಲ್ಲ. ಮನುಷ್ಯರಾದವರಿಗೆ ಅರ್ಥ ಆಗಲ್ಲ ಅದು. ಸೊ ನೀವು ಎಲ್ಲೇ ಕೂತಿದ್ರು ದಯವಿಟ್ಟು ಸಿಗಾಕೋದಿರೋ ಹಾಗೆ ನೋಡಿ. ಯಾಕಂದರೆ ನಿಮ್ಮ ಹೆಸರು ಹೊರಗಡೆ ಬಂದಿದ್ದ ದಿನ ಏನು ನಡೆಯುತ್ತೆ ಅದನ್ನು ಖಂಡಿತವಾಗ್ಲೂ ಯಾರೂ ತಡೆಯೋಕ್ಕಾಗಲ್ಲ.
ಏನಿವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ರವರ ಕಂಠೀರವ ಸ್ಟುಡಿಯೋದಲ್ಲಿ ಅವ್ರದ್ದೊಂದೇನು ಸ್ಮಾರಕನ ರಾತ್ರಿ ಹೊತ್ತು ಏಕಾಏಕಿ ಒಡೆದಾಕಿದ್ದಾರೆ. ಯಾಕಂದರೆ ಚಿತ್ರನಟರು ಅಂದರೆ ನಮಗೆಲ್ಲರೂ ಒಂದೇ, ನಾವು ಒಂದೇ ಸಮವಾಗಿ ನೋಡ್ತೀವಿ. ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಅಂಬರೀಷ್ ಇರ್ಬೋದು, ಇಲ್ಲ ನಮ್ಮ ಪ್ರಭಾಕರ್ ಇರ್ಬೋದು, ಮತ್ತು ಇನ್ನೂ ಹಲವಾರು ಶಂಕರ್ನಾಗ್ ಇರ್ಬೋದು, ಹಲವಾರು ಜನ ಇದ್ದಾರೆ. ಅದರಲ್ಲಿ ಮೇರು ನಟರಾಗಿ ಡಾಕ್ಟರ್ ವಿಷ್ಣುವರ್ಧನ್ ಕೂಡ ಒಬ್ಬರು. ಅವ್ರಿಗೊಬ್ಬರಿಗೆ ಯಾಕೆ ಇಷ್ಟು ಅನ್ಯಾಯ ಆಗ್ತಿದೆ? ಮೊನ್ನೆ ನಾವು ನೋಡಿದಾಗ ಅವ್ರದ್ದೊಂದು ಹೆಸರು ಕೂಡ ಬರೆದಿಲ್ಲ, ವಿಷ್ಣುವರ್ಧನ್ ರಸ್ತೆ ಅಂತ ಇಕ್ಕಿದ್ರು, ಆ ಜಾಗದಲ್ಲಿ ಅವ್ರ ಹೆಸರು ಕೂಡ ಬರ್ದಿಲ್ಲ. ನಿಜವಾಗ್ಲೂ ಇವತ್ತು ನಮಗೆ ಈ ನಮ್ಮ ರಾಜ್ಯ ಸರ್ಕಾರ ನೆನೆಸ್ಕೊಂಡ್ರೆ ನಾಚಿಕೆ ಆಗ್ತೈತೆ. ಒಬ್ಬ ಮೇರು ನಟನಿಗೆ ಒಂದು ಅರ್ಧ ಎಕರೆ ಬೇಡ, ಒಂದು ಎಕರೆ ಜಾಗ ಕೊಡದೇ ಇರೋಷ್ಟು ನಮ್ಮ ಸರ್ಕಾರ ಕುಗ್ಗೋಗಿದೆಯಾ? ಈ ಸರ್ಕಾರ ನಿಜವಾಗ್ಲೂ ನಾಚಿಕೆಗೇಡು ಸರ್ಕಾರ ನಮಗೆ. ಯಾಕಂದ್ರೆ ಚಿತ್ರರಂಗದಲ್ಲಿರುವಂಥ ಇವತ್ತು ಕೆಲವ್ರು ಹೇಳ್ತಾರೆ, ನನ್ನ ಜಾಗದಲ್ಲಿ ಕೊಡ್ತೀನಿ ಭೂಮಿನ, ನಾನು ಮಾಡ್ಕೊಡ್ತೀನಿ ಭೂಮಿ, ನಾನು ಕೊಡ್ತೀನಿ ಜಾಗನ ಮಾಡಿ ಅಂತ. ನಮ್ಗೆ ಯಾವುದು ಬೇಡ. ಅವರು ಈ ಈ ಒಂದು ಕರ್ನಾಟಕದ ಒಬ್ಬ ಪ್ರಮುಖವಾದಂಥ ವ್ಯಕ್ತಿಯವರು, ಅವ್ರಿಗೆ ಆದಂಥ ಒಂದು ಬಂದು ಅಭಿಮಾನಿ ಬಳಗ ಇದೆ. ಹಾಗಾಗಿ ಈ ಕೂಡಲೇ ಏನು ರಾಜ್ಯ ಸರ್ಕಾರ ಇರ್ಬೋದು, ಏನು ಚಲನಚಿತ್ರ ಮಂಡಳಿ ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಎಲ್ಲಿ ವಿಷ್ಣುವರ್ಧನ್ ಅವ್ರ ಸಮಾಧಿ ತೆಗೆದು ಅದೇ ಜಾಗದಲ್ಲಿ ಮರು ಮರುಸ್ಥಾಪನೆ ಮಾಡಬೇಕು. ಮಾಡಲಿಲ್ಲ ಅಂದರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ.
ನಮಸ್ಕಾರ ವೀಕ್ಷಕರ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದ, ಮೇರು ನಟ, ಕನ್ನಡ ನಾಡಿನ ಪ್ರತಿಯೊಬ್ಬರ ಅಭಿಮಾನಿಗಳ ಆರಾಧ್ಯ ದೈವ ದಿವಂಗತ ವಿಷ್ಣುವರ್ಧನ್ ರವರ ಸಮಾಧಿ ಧ್ವಂಸ ಮಾಡಿದ ಹಿನ್ನೆಲೆಯಲ್ಲಿ ಪ್ರಥಮವಾಗಿ ಪ್ರತಿಕ್ರಿಯೆ ನೀಡಿದ ಕಲಾವಿದ ಸುದೀಪ್ ರವರು ಧ್ವಂಸ ಮಾಡಿದ ದುಷ್ಕರ್ಮಿಗಳ ಬಗ್ಗೆ ಖಾರವಾಗಿಯೇ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಕಲಾವಿದೆ ಶ್ರುತಿರವರು, ಈ ರೀತಿ ಪರಿಸ್ಥಿತಿ ಇರುತ್ತದೆ ಎಂದು ತಿಳಿದಿದ್ದರೆ ನಮ್ಮ ಭೂಮಿಯಲ್ಲೇ ಜಾಗ ನೀಡುತ್ತಿದ್ದೆ ಎಂದು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ತುಮಕೂರಿನ ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರಾದ ಅರುಣ್ ರವರು ಸಹ ನಡೆದಂತ ಘಟನೆಯ ಬಗ್ಗೆ ಆನ್ಲೈನ್ ಟಿವಿ ಜೊತೆ ಮಾತನಾಡಿ ತಮ್ಮ ದುಃಖವನ್ನು ಹೊರಹಾಕಿದ್ದಾರೆ. ವರದಿ ಆನ್ಲೈನ್ ಟಿವಿ.